ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ಝೇನ್ ಅನ್ನೋ ಮರಿ ಜೀಬ್ರಾ ಅವನ ಶಾಲೆಯಲ್ಲಿರೋ ಮಕ್ಕಳಿಗಿಂತ ವಿಭಿನ್ನವಾಗಿದ್ದ. ಅವನ ಮೈಮೇಲಿನ ಪಟ್ಟಿಗಳೂ ವಿಭಿನ್ನವಾಗಿದ್ವು. ಆವತ್ತೊಂದಿನ ಝೇನು ಶಾಲೆಯಿಂದ ಮನೆಗೆ ಓಡ್ ಬಂದ. ಮತ್ತೆ ಅಳ್ತಾ ಅಳ್ತಾ, ಅಮ್ಮ ಅಮ್ಮ, ನನ್ನನ್ನು ಶಾಲೆಯಲ್ಲಿ ಯಾರೂ ಅರ್ಥನೇ ಮಾಡ್ಕೋತಾ ಇಲ್ಲ ಅಂತ ಹೇಳ್ತಾನೆ. ಆಗ ಅವನಮ್ಮ ಅವನನ್ನ ತಬ್ಬಿಕೊಂಡು ಸಮಾಧಾನ ಮಾಡ್ತಾ ಇರುವಾಗ ಝೇನು ಅವನಿಗೆ ಶಾಲೆಯಲ್ಲಿ ಏನೆಲ್ಲ ಆಯ್ತು ಅಂತ ಹೇಳ್ತಾ ಹೋದ. ಅಮ್ಮ ಅಮ್ಮ, ಇವತ್ತು ಬೆಳಿಗ್ಗೆ ಚಿತ್ರಕಲೆ ಅಂದ್ರೆ ಈ ಆರ್ಟ್ ಕ್ಲಾಸಲ್ಲಿ ಟೀಚರು ನಮ್ಮ ಗೊರ್ಸು ಅಂದ್ರೆ ಕಾಲಿನ ತುದಿ ಭಾಗದಿಂದ ಪೇಂಟಿಂಗ್ ಮಾಡೋಕೆ ಅಂತ ಹೇಳಿದ್ರು. ನನ್ಗೆ ಗೊರ್ಸಿಗೆ ಬಣ್ಣ ತಾಗ್ಸ್ಕೊಳಕ್ ಇಷ್ಟ ಇರ್ಲಿಲ್ಲ. ಅದಕ್ಕೆ ಟೀಚರು ಪೇಂಟ್ ಬ್ರಷ್ ಅನ್ನ ಕೊಟ್ಟದನ್ನ ಎಲ್ಲರೂ ನೋಡಿ ನನ್ನನ್ನು ತಮಾಷೆ ಮಾಡೋಕ್ ಶುರು ಮಾಡಿದ್ರು. ಅವ್ರು ಯಾರು ನನ್ಗೆ ಯಾಕೆ ಗೊರ್ಸನ್ನ ಬಳಸೋಕೆ ಇಷ್ಟಪಡ್ತಿಲ್ಲ ಅಂತ ಕೇಳೋಕ್ಕೂ ಬಂದಿಲ್ಲ. ಮತ್ತೆ ಮತ್ತೆ ಗಣಿತ ಕ್ಲಾಸಲ್ಲಿ ಫೈರ್ ಅಲಾರಾಮ್ ಆದಾಗ ಫ್ರೆಂಡ್ಸ್ ಎಲ್ಲ ಸಾಲಲ್ಲಿ ಹೊರಗಡೆ ಹೋದ್ರು. ಆದ್ರೆ ನನಗ್ ಮಾತ್ರ ಆ ಶಬ್ದ, ಸನ್ನಿವೇಶ ತುಂಬಾ ಹೆದರಿಕೆ ಹುಟ್ಟಿಸ್ತು. ಮತ್ತೆ ನಾನು ಬೆಂಚಿನ ಕೆಳಗಡೆ ಬಚ್ಚಿಟ್ಕೊಂಡು ಕೂತ್ಕೊಂಡಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲ ನನ್ನನ್ನು ಬಿಟ್ಟು ಹೋದ್ರು. ಮತ್ತೆ ಫೈರ್ ಫೈಟರ್ಸ್ ಬಂದು ನನ್ನನ್ನ ಹೊರಗೆ ಕರ್ಕೊಂಡ್ ಬಂದ್ರು ಗೊತ್ತಾ ಅಮ್ಮ. ಅಮ್ಮ ಅಷ್ಟೇ ಅಲ್ಲ, ಊಟದ ಟೈಮಲ್ಲಿ ಎಲ್ಲರೂ ನನ್ಗಿಷ್ಟವಾದ ವಿಡಿಯೋ ಗೇಮ್ ಬಗ್ಗೆ ಮಾತಾಡ್ತಾ ಇದ್ರು. ಆದ್ರೆ ನನಗೆ ಅವ್ರ ಜೊತೆ ಹೇಗ್ ಮಾತನ್ನು ಶುರು ಮಾಡ್ಬೇಕು, ನಾನು ಹೇಗೆ ಅವ್ರ ಮಾತಲ್ಲಿ ಭಾಗಿಯಾಗಬೇಕು ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಆಮೇಲೆ ಹೆಂಗೋ ಧೈರ್ಯ ಮಾಡಿ ಆ ವಿಡಿಯೋ ಗೇಮ್ ಬಗ್ಗೆ ಮಾತಾಡೋಕ್ ಶುರು ಮಾಡಿದೆ. ಆದ್ರೆ ನನ್ ನೆಲ ನೋಡಿ ಮಾತಾಡೋದ್ರಿಂದ ಅವರಿಗೆ ನಾನು ಅವ್ರ ಜೊತೆಗೆ ಮಾತಾಡೋದಂತ ಗೊತ್ತಾಗೇ ಇಲ್ಲ. ಎಲ್ಲರೂ ಮುಂದಿನ ಕ್ಲಾಸಿಗೆ ಹೋದ್ಮೇಲೆ ನನಗೆ ಜೋರಾಗಿ ಮಾತಾಡೋಕಾಯ್ತು. ಆದ್ರೆ ಅಷ್ಟೊತ್ತಿಗಾಗೆಲ್ಲ ಅವರೆಲ್ಲ ಹೋಗ್ಬಿಟ್ಟಿದ್ರಲ್ವಾ. ಹ್ಮ್ ಯಾಕಮ್ಮ ಎಲ್ಲರಿಗೂ ನನ್ನ ಮೇಲಿರೋ ಆಟಿಸಮ್ ಪಟ್ಟಿನೇ ಕಾಣುತ್ತೆ ಅಂತ ಬೇಜಾರು ಮಾಡ್ಕೊಂಡ. ಆಗ ಝೇನ್ನ ಅಮ್ಮ ಅವನನ್ನು ಸಮಾಧಾನ ಮಾಡ್ತಾ, ನೋಡ್ಪುಟ್ಟ, ನಾನ್ ನಿನ್ನನ್ನು ನೋಡಿದಾಗ ನಿನ್ನಲ್ಲಿರೋ ಬೇರೆ ಬೇರೆ ಎಲ್ಲಾ ಪಟ್ಟಿಗಳು ಕಾಣಿಸುತ್ತೆ. ಆದ್ರೆ ಅದ್ರಲ್ಲಿ ಒಂದಿಲ್ಲ ಅಂದ್ರೂ ನೀನು ನಿನ್ ಥರ ಇರ್ತಿರ್ಲಿಲ್ಲ. ಹಾಗಾಗಿ ಎಲ್ಲಾ ಪಟ್ಟಿಗಳು ಸ್ಪೆಷಲ್. ಈಗ ನೋಡು, ನಾನು ನಿನ್ನಲ್ಲಿರೋ ಪೈಲಟ್ ಪಟ್ಟಿನ ನೋಡಿದ್ದೀನಿ. ನಿನಗೆ ಯಾವತ್ತು ಎಲ್ಲಿ ಹೋದ್ರೂ ನಮ್ಮ ಮನೆಗೆ ವಾಪಸ್ ಬರೋಕೆ ದಾರಿ ನೆನಪಿರತ್ತೆ ಅಲ್ವಾ? ನಿನ್ನಲ್ಲಿರೋ ಆರೈಕೆ, ಪ್ರೀತಿಸೋ ಪಟ್ಟಿ ಎಲ್ಲರನ್ನೂ ಪ್ರೀತಿಸೋದನ್ನ ತೋರ್ಸತ್ತೆ. ನಿನ್ ಫ್ರೆಂಡ್ ಶಾಲೆಯಲ್ಲಿ ಬೇರೆಯವ್ರಿಗೆ ತಮಾಷೆ ಮಾಡುವಾಗ ನೀನು ಅವ್ರ ರಕ್ಷಣೆಗೆ ಹೋಗ್ತೀಯ.
ಹಾಗೆ ನಿನ್ನ ಸತ್ಯವಾನ್ ಪಟ್ಟಿ, ನಾನು ಇದರಿಂದ ನಿನ್ನನ್ನು ಯಾವಾಗಲೂ ನಂಬಬಹುದು. ಯಾಕೆ ಹೇಳು? ನೀನು ಸುಳ್ಳೆ ಹೇಳಲ್ಲ ಅಂತ ನನಗೆ ಗೊತ್ತು. ನಿನ್ನಲ್ಲಿರೋ ನನ್ನ ಫೇವ್ರೆಟ್ ಪಟ್ಟಿ ಯಾವ್ದು ಗೊತ್ತಾ? ಕುತೂಹಲ ಪಟ್ಟಿ. ಬೇರೆಯವರೆಲ್ಲ ಬೇಜಾರು ಬಂದು ಆಸಕ್ತಿ ಇಲ್ಲದ ಸಮಯದಲ್ಲೂ ನಿನಗೆ ಎಲ್ಲ ವಿಷಯಗಳಲ್ಲಿ ಕುತೂಹಲ, ಅದನ್ನ ಕಲಿಯೋಕೆ, ಅದ್ರ ಬಗ್ಗೆ ತಿಳಿದುಕೊಳ್ಳೋಕೆ. ಹೀಗೆ ಅಮ್ಮ ಜೀಬ್ರಾ ಒಂದೊಂದೇ ಒಂದೊಂದೇ ಝೇನಲ್ಲಿರೋ ಅದ್ಭುತ ಪಟ್ಟಿಗಳ ಬಗ್ಗೆ ಹೇಳ್ತಾ ಹೋದಾಗೆ ಝೇನ್ಗೆ ಖುಷಿ ಆಗ್ತಾ ಧೈರ್ಯ, ಆತ್ಮವಿಶ್ವಾಸ ಬರ್ತಾ ಹೋಯ್ತು. ಹಾಗೆ ಝೇನ್ ಜೀಬ್ರಾ ಖುಷಿ ಖುಷಿಯಿಂದ ಹೊರಗೆ ಅಂಗಳಕ್ಕೆ ಹೋಗಿ ಆಡ್ತಾ ತನಗ್ ತಾನೇ ಹೇಳ್ಕೊಂಡ, ನನ್ನಲ್ಲಿರೋದು ಬರೀ ಆಟಿಸಮ್ ಪಟ್ಟಿಯಲ್ಲ, ನನ್ನಲ್ಲೂ ಅನೇಕ ಅದ್ಭುತ ಪಟ್ಟಿಗಳಿವೆ. ನಾನು ನನ್ನಲ್ಲಿರೋ ಎಲ್ಲ ಪಟ್ಟಿಗಳನ್ನ ಇಷ್ಟಪಡ್ತೀನಿ. ಇವೆಲ್ಲದ್ರಿಂದ ನನ್ನನ್ನ ನಾನು ಗುರುತಿಸ್ಕೊಳ್ತೀನಿ ಅಂತ ಆಟ ಮುಂದುವರಿಸ್ತಾನೆ. ಈಗ ಈ ಕಥೆಯಲ್ಲಿ ಆಟಿಸಮ್ ಪಟ್ಟಿ ಇದ್ದ ಝೇನ್ ಕತೆ ಕೇಳಿದ್ರಿ. ಆಟಿಸಮ್ ಅಂದ್ರೆ ಏನು, ಝೇನ್ ಯಾಕೆ ಫ್ರೆಂಡ್ಸ್ ಹತ್ರ ಮಾತಾಡೋಕೆ ಕಷ್ಟಪಡ್ತಾ ಇದ್ದ, ಫೈರ್ ಅಲಾರ್ಮ್ ಸೌಂಡ್ ಕೇಳಿ ಯಾಕೆ ಹಾಗೆ ಮಾಡ್ದ, ಈ ಥರ ವಿಷಯಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ.
ಅಕ್ಕ, ಕತೆಯಲ್ಲಿ ಹೇಳಿದ್ರಲ್ಲ ಆಟಿಸಮ್ ಅಂದ್ರೇನು?
ಆಟಿಸಮ್ ಅಂದರೆ ಬ್ರೈನಲ್ಲಿ ನರಗಳಿರುತ್ತಲ್ವಾ, ಅವುಗಳಲ್ಲಿನ ವ್ಯತ್ಯಾಸದಿಂದ ಬರೋ ಒಂದು ಕಂಡೀಷನ್. ಇದು ಹುಟ್ಟೋ ಆಗಲೇ ಇರುತ್ತೆ, ಆಮೇಲೆ ಬರೋದಲ್ಲ.
ಅಂದ್ರೆ ಇದು ಒಂದು ರೋಗನಾ?
ಹ್ಞೂ ಇದು ರೋಗ ಅಲ್ಲ, ಕಂಡೀಷನ್. ಹ್ಞೂ ಡೀಟೇಲಾಗಿ ಹೇಳ್ತೀನಿ ಇರು. ಈಗ ಕಂಪ್ಯೂಟ್ರಲ್ಲಿ ಸಿ ಪಿ ಯು ಇದೆಯಲ್ವಾ, ಅದು ಕಂಪ್ಯೂಟರ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಿರ್ಧರಿಸುತ್ತೆ ಅಲ್ವಾ? ಹಾಗೆಯೇ ನಮ್ಮ ದೇಹದಲ್ಲಿ ಮೆದುಳು ಅಂದರೆ ಬ್ರೇನ್ ಇದೆ. ಇದು ಪ್ರತಿಯೊಬ್ಬರಲ್ಲೂ ಬೇರೆ ಬೇರೆ ಥರ ಕೆಲಸ ಮಾಡುತ್ತೆ. ಉದಾಹರಣೆಗೆ ನಾವು ವಿಷಯಗಳನ್ನ ಹೇಗೆ ಅರ್ಥ ಮಾಡ್ಕೋತೀವಿ ಅನ್ನೋದನ್ನು ಇದು ನಿರ್ಧರಿಸುತ್ತೆ. ಅದಕ್ಕೆ ಬೇರೆ ಬೇರೆಯವರಿಗೆ ಬೇರೆ ಬೇರೆ ವಿಷಯದಲ್ಲಿ ಆಸಕ್ತಿ ಇರುತ್ತೆ, ಟ್ಯಾಲೆಂಟ್ ಇರುತ್ತೆ. ಹಾಗೆ ನಾವು ಹೇಗೆ ಬೇರೆಯವ್ರ ಜೊತೆ ಮಾತಾಡ್ತೀವಿ, ಭಾವನೆಗಳನ್ನ ಹೇಗೆ ಅನುಭವಿಸ್ತೀವಿ ಅನ್ನೋದು ಕೂಡ ಕೆಲವು ಮಟ್ಟಿಗೆ ಬ್ರೈನ್ನ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ನಮ್ಮ ದೇಹದ ಪಂಚೇಂದ್ರಿಯಗಳು ಅಂದರೆ ಕಣ್ಣು, ಕಿವಿ ಮುಂತಾದ ಸೆನ್ಸ್ ಆರ್ಗನ್ಸ್, ಇವು ಕೂಡ ನರಗಳ ಮೂಲಕ ಬ್ರೈನ್ ಜೊತೆ ಕನೆಕ್ಟ್ ಆಗಿರುತ್ತೆ. ಒಂದು ರೀತಿ ಕಂಪ್ಯೂಟರ್ನ ಬೇರೆ ಬೇರೆ ಪಾರ್ಟ್ಗಳೆಲ್ಲ ವೈರ್ಗಳ ಮೂಲಕ ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತಲ್ವಾ, ಹಾಗೆ ಬ್ರೈನ್ ಹೇಗೆ ಇಂಪಾರ್ಟೆಂಟ್ ಅಂತ ಗೊತ್ತಾಯ್ತಲ್ವಾ?
ಹಾ, ಹೌದು ಹೌದು.
Okay, good good. ಈ ನರಗಳೆಲ್ಲ ಕನೆಕ್ಟ್ ಆಗಿದೆಯಲ್ವಾ, ಅದು ಸ್ವಲ್ಪ ಬೇರೆ ಥರ ಇದ್ದರೆ, ಅಂದರೆ ಸ್ಪೆಷಲ್ ವೈರಿಂಗ್ ಆಗಿದ್ದರೆ, ಅದರಿಂದ ಕಣ್ಣು, ಕಿವಿ ಈ ಥರ ಬೇರೆ ಬೇರೆ ಅಂಗಗಳು ಕೆಲಸ ಮಾಡೋ ರೀತಿನೂ ಬೇರೆ ಬೇರೆ ಆಗುತ್ತೆ. ಹೊರಗಿನ ಪ್ರಪಂಚವನ್ನು ಗ್ರಹಿಸೋ ರೀತಿ, ಅದಕ್ಕೆ ಸ್ಪಂದಿಸೋ ರೀತಿ ಎಲ್ಲ ಇದರಿಂದ ವ್ಯತ್ಯಾಸ ಆಗುತ್ತೆ. ಈ ಥರ ಕಂಡೀಷನ್ಗೆ ಆಟಿಸಮ್ ಅಂತ ಹೇಳ್ತಾರೆ.
ಈ ಸ್ಪೆಷಲ್ ವೈರಿಂಗ್ನಿಂದಾಗಿ ನಮಗೆಲ್ಲ ಕಲಿಯೋ ಕಷ್ಟ ಅನ್ಸೋ ಕೆಲವೊಂದು ವಿಷಯಗಳು ಆಟಿಸ್ಟಿಕ್ ಮಕ್ಕಳಿಗೆ ಕಲಿಯೋಕೆ, ನೆನ್ಪಿಟ್ಕೊಳ್ಳೋಕೆ ಸುಲಭ ಆಗಬಹುದು. ಉದಾಹರಣೆಗೆ ಮ್ಯಾಥ್ಸ್, ಕಷ್ಟವಾದ ಪಜಲ್ಗಳು, ಮ್ಯಾಪ್ಗಳು, ಎಷ್ಟೊಂದು ಅಂಕಿಅಂಶಗಳು, ಈ ಥರದ್ದೆಲ್ಲ. ಹಾಗೆ ನಮಗೆಲ್ಲ ತುಂಬ ಸುಲಭ ಅಂತ ಅನ್ಸೋ ಎಷ್ಟೊಂದು ವಿಷಯಗಳು ಅವರಿಗೆ ತುಂಬ ಕಷ್ಟ ಅಂತ ಅನ್ನಿಸ್ಬೋದು. ಉದಾಹರಣೆಗೆ ಬೇರೆಯವ್ರ ಹತ್ರ ಮಾತಾಡೋದು, ಹೊಸ ಹೊಸ ಫ್ರೆಂಡ್ಸ್ಗಳನ್ನ ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ. ಈ ವೈರಿಂಗ್ ಡಿಫ್ರೆಂಟ್ ಆಗಿರೋದ್ರಿಂದ ಸೆನ್ಸ್ ಆರ್ಗನ್ಗಳು ಮತ್ತು ಬ್ರೈನ್ ಒಟ್ಟಿಗೆ ಕೆಲಸ ಮಾಡೋ ರೀತಿ ವ್ಯತ್ಯಾಸ ಆಗುತ್ತೆ. ಇದರಿಂದ ಮನೇಲೇ ಇರುವಾಗ ಅಥವಾ ಹೊರಗಡೆ ಹೋದಾಗ ಎಲ್ಲ ಕೇಳೋ ಶಬ್ದಗಳು, ನೋಡೋ ವಸ್ತುಗಳ ಬಣ್ಣ, ವಾಸನೆ, ರುಚಿ ಎಲ್ಲ ನಮಗೆ ಕಾಣೋದಕ್ಕಿಂತನೂ ಅವರಿಗೆ ವಿಭಿನ್ನವಾಗಿ ಕಾಣುತ್ತೆ. ಕೆಲವೊಬ್ಬರಿಗೆ ಎಲ್ಲ ನಿಜವಾಗಿ ಇರೋದಕ್ಕಿಂತನೂ ಜಾಸ್ತಿಯಾಗಿ ಕಾಣುತ್ತೆ, ಕೆಲವೊಬ್ಬರಿಗೆ ಇನ್ನೂ ಕಮ್ಮಿಯಾಗಿ ಕಾಣುತ್ತೆ. ಇದರಿಂದ ಕೆಲವೊಂದ್ಸಲ ಬ್ರೈನ್ಗೆ ಇದೆಲ್ಲ ಅತಿ ಆಯಿತು ಅಂತ ಅನಿಸಿ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ಗೊತ್ತಾಗದೇ ಇರ್ಬೋದು. ಅದರಿಂದ ಇರಿಟೇಷನ್ ಆಗಬಹುದು. ಉದಾಹರಣೆಗೆ ನಾವು ಹೊರಗಡೆ ಹೋದಾಗ ಟ್ರಾಫಿಕಲ್ಲಿ ಹಾರ್ನ್ ಸೌಂಡ್ ಕಂಟಿನ್ಯೂಸ್ ಕೇಳ್ತಾನೆ ಇದ್ದರೆ ನಮ್ಗೆ ಇರಿಟೇಟ್ ಆಗುತ್ತಲ್ವಾ? ಅದೇ ಒಂದು ಆಟಿಸ್ಟಿಕ್ ಹುಡುಗ ಅಥವಾ ಹುಡುಗಿಗೆ ಇರೋ ಸೌಂಡ್ಗಿಂತ ಐದು ಪಟ್ಟು ಜಾಸ್ತಿ ಸೆನ್ಸಿಟಿವ್ ಆಗಿ ಕೇಳುತ್ತೆ ಅಂತ ಇಟ್ಕೊ. ಅಂಥವ್ರಿಗೆ ಆ ಟ್ರಾಫಿಕ್ನ ಸೌಂಡು ಹೇಗೆ ಕೇಳಿಸ್ಬೋದಲ್ವಾ? ಇಮ್ಯಾಜಿನ್ ಮಾಡ್ಕೊ.
ಅವರಿಗೆ ಇರಿಟೇಟ್ ಆಗ್ತಿದೆ ಅಂತ ಹೇಳ್ಬೋದಲ್ವಾ?
ನಾವು ಇರಿಟೇಟ್ ಆದಾಗ, ಟೆನ್ಷನ್ ಆದಾಗ ಹೇಳ್ತೀವಿ. ಆದರೆ ಎಲ್ಲ ಆಟಿಸ್ಟಿಕ್ ವ್ಯಕ್ತಿಗಳಿಗೆ, ಮಕ್ಕಳಿಗೆ ಅದನ್ನು ಸರಿಯಾಗಿ ವ್ಯಕ್ತಪಡಿಸೋಕೆ ಬರಲ್ಲ. ಹೊರಗಿನಿಂದ ನೋಡಿದಾಗ ನಮಗೆ ಇವ್ರಿಗೇನು ಆಗಿಲ್ವಲ್ಲ ಅಂತ ಅನಿಸ್ಬೋದು. ಆದರೆ ಅವರಿಗೆ ಸಹಾಯ ಬೇಕು ಅನ್ನೋದನ್ನ ಹೇಗೆ ಕೇಳೋದು ಅಂತ ಗೊತ್ತಾಗ್ತಾ ಇರಲ್ಲ. ಎಷ್ಟೊಂದು ಜನ ಟೆನ್ಷನ್ ಆದಾಗ ಕೆಲವೊಂದು ಸಂದರ್ಭದಲ್ಲಿ ಎಲ್ಲ ಉಗುರ್ನ ಕಚ್ಚೋದು, ಕಾಲನ್ನ ಟಪ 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 ಅಂತ ಬಡಿತಾ ಇರೋದು ಎಲ್ಲ ಮಾಡ್ತಾರೆ ಅಲ್ವಾ? ಅದು ಅವರು ಆ ಸಂದರ್ಭನ ಎದುರಿಸೋಕೆ, ಸ್ವಲ್ಪ ಸಮಾಧಾನ ತಂದ್ಕೊಳ್ಳೋಕೆ ಮಾಡೋದು. ಅದೇ ಥರ ಆಟಿಸ್ಟಿಕ್ ವ್ಯಕ್ತಿಗಳು ಕೂಡ ಪರಿಸ್ಥಿತಿ ಹದ ಮೀರ್ತಾ ಇದೆ, ಟೆನ್ಷನ್ ಆಗ್ತಾ ಇದೆ ಅಂತ ಅನ್ನಿಸ್ದಾಗ ಅವರದ್ದೇ ರೀತಿಲಿ ಸಮಾಧಾನ ಮಾಡ್ಕೋತಾರೆ. ಪದೇ ಪದೇ ಹಿಂದೆ ಮುಂದೆ ರಾಕ್ ಮಾಡೋದು, ಕಿವಿಯನ್ನ ಗಟ್ಟಿಯಾಗಿ ಮುಚ್ಕೊಳ್ಳೋದು, ಕಿರ್ಚೋದು, ಅವ್ರ ಕೈಯನ್ನೇ ಕಚ್ಕೊಳ್ಳೋದು, ಈ ಥರ ಅವರದ್ದೇ ರೀತಿಲಿ ಸಮಾಧಾನ ಮಾಡ್ಕೋತಾರೆ. ಹಾಗೆ ಖುಷಿ ಆದಾಗಲೂ ಅವ್ರು ವ್ಯಕ್ತಪಡಿಸೋ ರೀತಿನೂ ವಿಭಿನ್ನವಾಗಿರಬಹುದು. ನಾವು ಮಾಡೋದಕ್ಕಿಂತ ಅದು ಭಿನ್ನವಾಗಿರೋದಕ್ಕೆ ನಮಗೆ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ.
ಆಟಿಸಮ್ ಇರೋ ಎಲ್ಲರೂ ಹೀಗೆ ಮಾಡ್ತಾರಾ?
ಹ್ಞೂ ಹ್ಞೂ ಆಟಿಸಮ್ ಸ್ಪೆಕ್ಟ್ರಮ್ ಅಂತ ಹೇಳ್ತಾರೆ. ಈಗ ಕಾಮನ್ ಬಿಲ್ಲಲ್ಲಿ ಹೇಗೆ ಬೇರೆ ಬೇರೆ ಬಣ್ಣಗಳು, ಆ ಬಣ್ಣದಲ್ಲೇ ಬೇರೆ ಬೇರೆ ಶೇಡ್ಗಳು ಇರುತ್ತೋ ಹಾಗೆ ಆಟಿಸ್ಟಿಕ್ ಮಕ್ಕಳಲ್ಲೂ ಈ ಎಲ್ಲ ಕಂಡೀಷನ್ಗಳು ಬೇರೆ ಬೇರೆ ಥರ ವ್ಯಕ್ತವಾಗುತ್ತೆ. ಹಾಗೆ ಅದರ ತೀವ್ರತೆನೂ ಬೇರೆ ಬೇರೆ ಥರ ಇರುತ್ತೆ. ಹಾಗಾಗಿ ಪ್ರತಿ ಆಟಿಸ್ಟಿಕ್ ವ್ಯಕ್ತಿನೂ ಬೇರೆ ಬೇರೆ ಥರನೇ ಇರ್ತಾರೆ.
ನಿನಗೆ ಐನ್ಸ್ಟೈನ್ ಗೊತ್ತು ಅಲ್ವಾ? ಅವರಿಗೂ ಆಟಿಸಮ್ ಇತ್ತು. ಪೋಕಿಮಾನ್ ಗೇಮ್ ಗೊತ್ತಲ್ವಾ ನಿಂಗೆ? ಅದನ್ನ ಕಂಡುಹಿಡಿದವರು ಸತೋಶಿ ತಜಿರಿ ಅಂತ, ಅವರು ಕೂಡ ಆಟಿಸ್ಟಿಕ್ ಗೊತ್ತಾ? ಮ್ಯೂಸಿಕಲ್ಲಿ ತುಂಬ ಫೇಮಸ್ ಆಗಿರೋ ಮೊಜಾರ್ಟ್ ಅಂತ ಒಬ್ರು ಇದ್ರು, ಅವರಿಗೂ ಆಟಿಸಮ್ ಇತ್ತು. ಟೆಂಪಲ್ ಗ್ರ್ಯಾಂಡಿನ್ ಅಂತ ಅಮೇರಿಕಾದ ವಿಜ್ಞಾನಿ ಹಾಗೆ ಆಕ್ಟಿವಿಸ್ಟ್ ಒಬ್ರು ಇದ್ದಾರೆ, ಅವರಿಗೆ ಎಪ್ಪತ್ಮೂರು ವರ್ಷ ಈಗ, ಅವರು ಕೂಡ ಆಟಿಸ್ಟಿಕ್. ಅವರು ಅವರ ಅನುಭವಗಳನ್ನ, ಯೋಚನೆಗಳನ್ನೆಲ್ಲ ಪುಸ್ತಕ, ಆರ್ಟಿಕಲ್ಗಳ ರೂಪದಲ್ಲಿ ಬರೆದಿದ್ದಾರೆ. ಆಟಿಸ್ಟಿಕ್ ವ್ಯಕ್ತಿಗಳಿಗೆ ಪ್ರಪಂಚ ಹೇಗೆ ಅನ್ಸುತ್ತೆ, ಹೇಗೆ ಕಾಣುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಕೆ ಇದು ತುಂಬಾ ಸಹಾಯ ಮಾಡಿದೆ.
ಇಷ್ಟೊಂದು ಫೇಮಸ್ ಆದವರಿಗೂ ಆಟಿಸಮ್ ಇದೆಯಾ?
ಹ್ಞೂ ಕಣೆ, ಹೌದು. ಎಷ್ಟೊಂದು ಜನರ ಥರ ಆಟಿಸ್ಟಿಕ್ ವ್ಯಕ್ತಿಗಳಲ್ಲೂ ಹೀಗೆ ಟ್ಯಾಲೆಂಟ್ ಇರೋರು ತುಂಬ ಜನ ಇದ್ದಾರೆ. ಆಟಿಸ್ಟಿಕ್ ಮಕ್ಕಳು, ವ್ಯಕ್ತಿಗಳು ಇವರೆಲ್ಲ ವರ್ತಿಸೋ ಕೆಲವೊಂದು ರೀತಿ, ಮಾತನಾಡೋ ರೀತಿ, ಭಾವನೆಗಳನ್ನ ವ್ಯಕ್ತಪಡಿಸೋ ರೀತಿ ಎಲ್ಲರ ಥರ ಇಲ್ಲದೆ ಇರಬಹುದು. ಆದರೆ ಅದು ಅವರ ಬ್ರೈನ್ ಅಲ್ಲಿ ಇರೋ ಡಿಫ್ರೆಂಟ್ ಆಗಿರೋ ವೈರಿಂಗ್ ಕಾರಣದಿಂದ ಅಷ್ಟೆ. ಈಗ ನೋಡು, ಜನರಲ್ಲೇ ಎಲ್ಲರೂ ಒಂದೇ ಥರ ಇರ್ತಾರಾ? ಎಲ್ಲರ ಎತ್ತರ, ಕೂದಲು, ಕಣ್ಣು, ಮುಖ ಎಲ್ಲ ಬೇರೆ ಬೇರೆ ಥರ ಇರುತ್ತೆ ಅಲ್ವಾ? ಹಾಗೆ ನಾವು ಬೇಜಾರಾದಾಗ, ಕೋಪ ಬಂದಾಗ ಎಲ್ಲ ಅದನ್ನ ವ್ಯಕ್ತಪಡಿಸೋದು ಒಬ್ಬರಿಂದ ಒಬ್ಬರಿಗೆ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ? ಅದೇ ಥರ ಆಟಿಸ್ಟಿಕ್ ಮಕ್ಕಳು ವಿಭಿನ್ನವಾಗಿರ್ತಾರೆ ಅಷ್ಟೆ. ನಮ್ಮ ಥರ ಅಲ್ಲ ಅಂತ ಅವ್ರನ್ನ ದೂರ ಇಡೋದು ಅಥವಾ ಅವರನ್ನ ಬೇರೆ ರೀತಿಯಲ್ಲಿ ಟ್ರೀಟ್ ಮಾಡೋದು ಎಲ್ಲ ಸರಿ ಅಲ್ಲ. ಅವರಿಗೂ ನಿನ್ನ ಥರನೇ ಬಲೂನ್ಗಳು ಇಷ್ಟ, ಟಾಯ್ಸ್ ಇಷ್ಟ. ಎಷ್ಟೊಂದು ಆಟಿಸ್ಟಿಕ್ ಮಕ್ಕಳಿಗೆ ಬೇರೆ ಮಕ್ಕಳ ಜೊತೆ ಆಟ ಆಡೋದು ಕೂಡ ಇಷ್ಟ. ಅದನ್ನೆಲ್ಲ ಅವ್ರಿಗೆ ಹೇಳೋಕೆ ಬರದೇ ಇರ್ಬೋದು ಅಷ್ಟೆ. ಅವರಿಗೆ ಟೆನ್ಷನ್ ಆಗೋ ಸಂದರ್ಭ ಬಂದಾಗ ಏನು ಮಾಡಬಹುದು ಅಂತ ಟೀಚರ್ ಹತ್ರ ಕೇಳಿಕೊಂಡು ಪೇಷನ್ಸಿಂದ ಸಪೋರ್ಟ್ ಮಾಡೋದು ಒಳ್ಳೆ ಮಕ್ಕಳ ಲಕ್ಷಣ. ಯಾರಾದರೂ ಆಟಿಸ್ಟಿಕ್ ಮಕ್ಕಳು ಅಥವಾ ವ್ಯಕ್ತಿಗಳು ಸಿಕ್ಕಿದ್ರೆ ಅಥವಾ ಎಲ್ಲಾದರೂ ಅವರನ್ನ ನೋಡಿದ್ರೆ ಇದನ್ನ ನೀನು ನೆನ್ಪಿಟ್ಕೋತೀಯ ಅಲ್ವಾ?
ಹ್ಞೂ ಅಕ್ಕ, ಇದನ್ನ ನನ್ನ ಫ್ರೆಂಡ್ಸಿಗೂ ಹೇಳ್ತೀನಿ.
ಏಪ್ರಿಲ್ ಎರಡು ವಿಶ್ವ ಆಟಿಸಮ್ ಜಾಗೃತಿ ದಿನ, World Autism awareness Day. ಹಾಗಾಗಿ Jagali Katte ಯಲ್ಲಿ ಈ ಸಲ ಅದ್ರ ಬಗ್ಗೆನೇ ಮಾಹಿತಿಯನ್ನ ಕೊಟ್ಟಿದ್ದೇವೆ. ಹೇಗನ್ನಿಸ್ತು ಈ ಸಂಚಿಕೆ ಅನ್ನೋದನ್ನ ನಮಗೆ ತಿಳಿಸಿ. ನಾವು ಕಾಯ್ತಾ ಇರ್ತೀವಿ ಅಂತ ಹೇಳ್ತಾ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.